ಕಾಂತರಾಜ್ ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು ನಿಮ್ಮ ಸಿನಿಮಾ ಅನುಭವಗಳನ್ನು ಸಂಕ್ಷಿಪ್ತವಾಗಿ ಹೇಳಿದ್ರಿ.
ಹೌದು, ಆಗೋದಿಲ್ಲ,
ಯಾಕೆಂದರೆ ಕೆಲವನ್ನೆಲ್ಲ ಹೇಳೋಕ್ಕಾಗಲ್ಲ, ಅದು ಗೊತ್ತಿದೆ ನಮಗೂ. ಯಾಕೆಂದರೆ ನಾವು ಸಮಾಜದಲ್ಲಿ ಇರುವಾಗ ಕೆಲವು ವಿಚಾರಗಳ ಬಗ್ಗೆ ಎಷ್ಟು ಬೇಕೋ ಅಷ್ಟೇ ಮಾತಾಡಬೇಕಾಗುತ್ತೆ.
ಅಷ್ಟೇ ಮಾತಾಡೋದು. ಕರೆಕ್ಟ್,
ನಮ್ಮ ಉದ್ದೇಶ ಏನು ಅಂದರೆ, ಒಂದು ಶಾಂತಿ, ನೆಮ್ಮದಿ ಇದನ್ನೆಲ್ಲ ಕಾಪಾಡೋದಾಗಿರೋದ್ರಿಂದ ರಾಡಿ ಎಬ್ಸೋ ಅಂಥ ಕೆಲಸ ಮಾಡಬಾರ್ದು.
ಹೌದು, ಮಾಡಬಾರ್ದು. ಕರೆಕ್ಟ್
ಅದಕ್ಕಾಗಿ ನಾವು ಎಷ್ಟು ಬೇಕೋ ಅಷ್ಟೇ ಮಾತಾಡ್ತೀವಿ.
ಕರೆಕ್ಟ್,
ಮಾತೆತ್ತಿದ್ರೆ ನೀವು ಅದಕ್ಕೆ ಪ್ರೂಫ್ ತೋರಿಸಿ, ಇದಕ್ಕೆ ಪ್ರೂಫ್ ತೋರಿಸಿ, ನಿಮ್ಮ ಹತ್ರ ಏನಿದೆ, ನೀವು ಮಾತಾಡ್ತಾ ಇರೋದು ಸುಳ್ಳು ಅಂತ ಹೇಳೋರನ್ನ ನಂಬ್ಸೋಕ್ಕಂತೂ ಆಗಲ್ಲ ನಾವು.
ಖಂಡಿತ ಆಗಲ್ಲ.
ಈಗ ನಿಮ್ಮ ಈ ಕ್ಯಾಲೆಂಡರ್ ವಿಚಾರಕ್ಕೆ ಬರೋಣ. 10,000 ವರ್ಷದ ಒಂದು ಕ್ಯಾಲೆಂಡ್ರನ್ನು ನೀವು ಸಿದ್ಧ ಮಾಡಿದ್ದೀರಿ.
ಹೌದು ಸರ್, ಹೌದು
ಇದು ನಿಮಗೆ ಯಾವ ರೀತಿ ಶುರುವಾಯಿತು, ಹೇಗೆ ಶುರುವಾಯಿತು?
ಸರ್, ಇದು
ಯಾಕೆಂದರೆ ಇವತ್ತು ನೋಡಿ, ನಿಮಗೆ ಗೂಗಲ್ ಇದೆ, ಇವತ್ತು ಮೊಬೈಲಲ್ಲಿ ನಾವು ಯಾವ ಇಸ್ವಿ, ಯಾವ ದಿವಸ, ಅವತ್ತು ಏನಿತ್ತು, ಅವತ್ತು ಯಾವ ತಿಥಿ ಇತ್ತು, ಏನು ಬೇಕಾದರೂ ತಿಳ್ಕೊಬೋದು. ಅದಿರಲಿ ಒಂದು ಕಡೆ. ಆದರೆ ಇದು ಮನುಷ್ಯ ಪ್ರಯತ್ನದಿಂದ ಆಗಿರುವಂಥದ್ದು.
ಹೌದು,
ಇದು ಹಿಂದೆ ಎಲ್ಲ ಕೆಲವರು 50 ವರ್ಷದ ಕ್ಯಾಲೆಂಡ್ರು, 100 ವರ್ಷದ ಕ್ಯಾಲೆಂಡ್ರು, 25 ವರ್ಷದ ಕ್ಯಾಲೆಂಡ್ರು ಅಂತ ಒಂದು ಚಿಕ್ಕ ಚಿಕ್ಕದು ಒಂದು ಏನೋ ಒಂದು ಮಾಡಿ ಕೊಡೋರು. ಪತ್ರಿಕೆಗಳಲ್ಲೂ ಆ ರೀತಿ ಕೆಲವು ಬರೋದು. ನಿಮಗೆ 100 ವರ್ಷದ ಕ್ಯಾಲೆಂಡ್ರನ್ನ ಒಂದೇ ಒಂದು ಸಣ್ಣ ಶೀಟಲ್ಲಿ ಮಾಡ್ತೀವಿ, ಈ ರೀತಿ ಎಲ್ಲ ಬರೋದು.
ಡೈರಿಲಿ ಬರೋದು. ಹೌದು
ನಿಮಗೆ ಈ 10,000 ವರ್ಷದ ಒಂದು ಕ್ಯಾಲೆಂಡ್ರನ್ನ ಮಾಡೋದಕ್ಕೆ ಏನು ಪ್ರೇರಣೆ, ಇದು ಹೆಂಗೆ ಶುರು ಮಾಡಿದ್ರಿ?
ಸರ್, ಈಗ 30-35 ವರ್ಷದ ಹಿಂದೆ ಕ್ಯಾಲೆಂಡ್ರು ತೊಗೊಬೇಕು ಅಂದ್ರೆ ತುಂಬ ಡಿಮ್ಯಾಂಡ್ ಇರ್ತಿತ್ತು.
ಹ್ಞೂ
ಆಮೇಲೆ ಅದಕ್ಕೆ ಆದಂಥ ಒಂದು ಬೆಲೆ ಜಾಸ್ತಿ ಇರ್ತಾಯಿತ್ತು ಅದಕ್ಕೆ.
ಹ್ಞೂ ಹ್ಞೂ
ಆವಾಗ ಬೆಂಗಳೂರು ಪ್ರೆಸ್ ಕ್ಯಾಲೆಂಡ್ರ್ ಅಂದರೆ ಒಂಥರ ಬೆಂಗಳೂರಿನಲ್ಲಿ ತುಂಬ ಫೇಮಸ್ ಆಗಿತ್ತು. ಗೌರ್ಮೆಂಟ್ ಕ್ಯಾಲೆಂಡ್ರು ಅಂತ ಅದನ್ನು ತೊಗೊಳಕ್ಕೆ ತುಂಬ ಇಷ್ಟ ಬೀಳ್ತಿದ್ದೆ.
ಹೌದು ಹೌದು.
ನಮ್ಮ ಮನೆಗೆ ಅದು ಹಾಕಬೇಕು, ಅದು ಹಾಕಬೇಕು, ಸುಮ್ಮನೆ ಬೆಂಗಳೂರು ಪ್ರೆಸ್ಸು ಅಂತ ಬರುತ್ತೆ ಅದು ಬೆಂಗಳೂರು ಮುದ್ರಣಾಲಯ ಅಂತ ಬರ್ತಿತ್ತು. ಅದು ಚಿಕ್ಕದಾಗಿ ಬರ್ತಿತ್ತು, ಕಪ್ಪು ಕೆಂಪು ಎರಡೇ ಕಲರ್ ಇರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ Karnataka ದಲ್ಲಿ ತುಂಬ ಚೆನ್ನಾಗಿ ಬರ್ತಿತ್ತು.
ಹ್ಞೂ
ಪರಿಸರದ ಬಗ್ಗೆ, Karnataka ದ ಒಂದೊಂದು ಸ್ಟೇಟಸ್ ಬಗ್ಗೆ ಅದರದ್ದು ಫೋಟೋ ಸಮೇತ ಬರ್ತಿತ್ತು.
ಹ್ಞೂ
ಅದನ್ನು ತೊಗೊಳಕ್ಕೆ ತುಂಬ ಇಷ್ಟ ಬೀಳ್ತಿದ್ದೆ. ನನಗೆ ಸಿಗ್ತಾ ಇರಲಿಲ್ಲ ಕ್ಯಾಲೆಂಡರ್, ದುಡ್ಡು ಕೊಟ್ಟರು ಸಿಗ್ತಾ ಇರಲಿಲ್ಲ.
ಹ್ಞೂ
ಅದು ಒಂದು ಪೀರಿಯಡಲ್ಲಿ ಸೇಲ್ ಆಗೋಗ್ಬಿಡೋದು, ಖಾಲಿ ಆಗೋಗ್ಬಿಡೋದು, ಮತ್ತೆ ಸಿಗ್ತಾ ಇರಲಿಲ್ಲ.
ಹ್ಞೂ
ಒಂದು ತಲೆ ಕೆಡ್ಸ್ಕೊಂಬಿಟ್ಟು ನಾನೇ ಮಾಡ್ತಿದ್ದೀನಿ ಕ್ಯಾಲೆಂಡರ್ ಹೋಗ್ರೆ ಅಂದ್ಬಿಟ್ಟು ಒಂದು ಚೌಕ ಹಾಕ್ಬಿಟ್ಟು 7 ದಿನ ಹಾಕ್ಕೊಂಡು ಶುರು ಮಾಡಿದೆ.
ಹ್ಞೂ
31 ದಿವಸ 7 ದಿನ ಹಾಕ್ಕೊಂಡು ಶುರು ಮಾಡಿದೆ. ಅಲ್ಲಿ ಸ್ಟಾರ್ಟಿಂಗ್ ನಂಗೆ ಶುರುವಾಗಿದ್ದು.
ಹ್ಞೂ
ಅದು ಶುರು ಆದಮೇಲೆ ತುಂಬ ತಲೆ ಕೆಡಿಸ್ಕೊಂಡೆ, ಅದು ಸರೋಗ್ತಾ ಇರಲಿಲ್ಲ.
ಸಿಂಪಲ್ ಲಾಜಿಕ್ ಅಂದರೆ ನಮಗೆ ಅದನ್ನ ಕ್ಯಾಲೆಂಡ್ರನ್ನ ಮಾಡಬೇಕಾದ್ರೆ ಚಿಕ್ಕ ಮೆಥಡಲ್ಲಿ ಮಾಡಬೇಕು ಅಂದರೆ ತಿಂಗಳ ಮೊದಲನೇ ದಿನ 1ನೇ ತಾರೀಕು ಯಾವತ್ತು ಅಂತ ಕಂಡು ಹಿಡ್ಕೊಬೇಕು. 1ನೇ ತಾರೀಕು ಭಾನುವಾರ ಅಂದರೆ ಆ 1ನೇ ತಾರೀಕು ಭಾನುವಾರ ಫಸ್ಟ್ ಇಲ್ಲಿ 7 ದಿನ ಹಾಕ್ಕೊಂಬಿಟ್ಟು ವಾರಗಳನ್ನ, ಆ ಜನವರಿ 1, ಈ ಮೇಲೆ ಜನವರಿ 1, ಅದ್ರ ಮೇಲೆ ಯಾವ್ದು ಬರುತ್ತೆ ನೆಕ್ಸ್ಟು ಒಂದು ವರ್ಷದಲ್ಲಿ 1ನೇ ತಾರೀಕು ಮಿನಿಮಮ್ 3 3 ಬರುತ್ತೆ. 3 ತಿಂಗಳು 1ನೇ ತಾರೀಕು ಬರುತ್ತೆ, 3 ತಿಂಗಳು ಸೋಮವಾರ ಬರುತ್ತೆ, ಆ ಥರ ಬರುತ್ತೆ. 2 2 1 2 3. ಅದನ್ನು ನಾನು ಕಂಡು ಇಟ್ಕೊಂಡು ಚಿಕ್ಕದಾಗಿ ಚೊಕ್ಕವಾಗಿ ಮಾಡೋಕ್ಕೆ ಶುರು ಮಾಡಿದೆ ನಾನದು. ಇಲ್ಲಿ ಇದೆಯಲ್ಲ ಅದೇನೆ ವಾರಗಳು, ಸೋಮವಾರ, ಮಂಗಳವಾರ, ಬುಧವಾರ, ಅದು 31 ದಿವಸ ಇಲ್ಲಿದೆ. ಇದನ್ನು ಮಾಡಿದ್ ಇವೆರಡು ಮಾಡಿದ್ದು ನನಗೆ ಪ್ಲಸ್ ಪಾಯಿಂಟ್ ಆಯಿತು. ಒಂದು ವರ್ಷದ ಹಂಗು ಹಿಂಗು ಕಂಡುಹಿಡಿದು ಒಂದು ಅದಕ್ಕೊಂದು ರೂಪ ಕೊಟ್ಟು ಪೇಪರಲ್ಲಿ ಬರೆದ್ಬಿಟ್ಟು ನಮ್ಮ ಸ್ನೇಹಿತರಿಗೆಲ್ಲ ಹೇಳಿ ಇದು ಮಾಡಿದೆ. ಅದಕ್ಕೂ ನಂಗೆ ಸ್ಯಾಟಿಸ್ಫೈಡ್ ಆಗಿಲ್ಲ. ಒಂದು ವರ್ಷದಿಂದ 2 ವರ್ಷಕ್ಕೆ ಹೋದೆ, 2 ವರ್ಷದಿಂದ 3 ವರ್ಷಕ್ಕೆ ಹೋದೆ. ಬೇಡ ಪಂಚವಾರ್ಷಿಕ ಮಾಡೋಣ ಅಂದ್ಬಿಟ್ಟು 5 ವರ್ಷ ಕ್ಯಾಲೆಂಡರ್ ಮಾಡಿ ಪ್ರಿಂಟ್ ಮಾಡಿ ಆಫ್ಸೆಟ್ನಲ್ಲಿ ಎಲ್ರಿಗೂ ಕೊಡೋಕ್ಕೆ ಶುರು ಮಾಡಿದೆ. ಅವಾಗ ನಾನಾಗ 5 ವರ್ಷದ ಒಂದೇ ಶೀಟಲ್ಲಿ ಜಸ್ಟ್ ಒಂದು ಅದರಲ್ಲಿ ಕಾಲು A4ಅಲ್ಲಿ ಅರ್ಧ ಶೀಟಲ್ಲಿ, A4 ಅರ್ಧ ಶೀಟಲ್ಲಿ 1 ಐತೆ ಅಂತ ಕರೀತಾರೆ.
5 ವರ್ಷದ್ದು
ಅದರಲ್ಲಿ ಎಲ್ರಿಗೂ ಕೊಡೋಕ್ಕೆ ಶುರು ಮಾಡಿದೆ. ಎಲ್ಲರೂ ಆಶ್ಚರ್ಯ ಬಿದ್ದರು, ಪರವಾಗಿಲ್ಲ ಅಂತ. ಅದು ತುಂಬ ಬೆಳಕಿಗೆ ಬಂತು. ಬಟ್ ನಂತರ ತುಂಬ ಜನ ಕಂಡು ಹಿಡ್ದಿರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ನಾನು ಅದನ್ನು ಆ ಥರ ಕಂಡು ಹಿಡಿದೆ ಕ್ಯಾಲೆಂಡ್ರು. ಈ 5 ವರ್ಷ ಆದಮೇಲೆ ಬೇಡ, ನಂಗೆ 100 ವರ್ಷ ಕಂಡುಹಿಡಬೇಕು ಅನ್ನಿಸ್ತು. 50, 100 ಅದೇ ಮೆಥಡಲ್ಲೇ ಕಂಡುಹಿಡಿದೆ. ಆ ಥರ ಹಿಂದೆ ಮುಂದೆ ಕಂಡು ಇಟ್ಕೊಂಡು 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 ಮುಂದೆ ಫಸ್ಟ್ ಮುಂದೆ ಕಂಡು ಹಿಡ್ಕೊಂಡು ಹೋಗ್ತಿದ್ದೆ. ಅದು 100 ಇರೋದು 250 ವರ್ಷಕ್ಕೆ ಸ್ಟಾಪ್ ಮಾಡಿದೆ ನಾನು. 250 ವರ್ಷ ಸ್ಟಾಪ್ ಮಾಡಿದ್ಮೇಲೆ ಅದು ಒಂದು ಚೌಕ ಅಂತ, ಒಂದು ಪ್ಯಾರಾಗ್ರಾಫ್ ಅಂತ, ಒಂದು ಚೌಕಟ್ಟು ಅಂತ. ಆ 250 ವರ್ಷ ಪ್ರತಿ 250 ವರ್ಷಕ್ಕೆ ಡಿಟೋ ಬರುತ್ತೆ. ನೀವು ನೋಡ್ಬೋದು ಅಲ್ಲಿ.
ಸರಿ ಸರಿ.
ಪ್ರತಿ 250 ವರ್ಷಕ್ಕೆ ಡಿಟೋ ಬರುತ್ತೆ. ಎಲ್ಲೋ ಕೆಲವು ಚೇಂಜಸ್ ಆಗುತ್ತೆ. ಯಾಕಂದರೆ ಫೆಬ್ರವರಿ 29 ಬರುತ್ತೆ 4 ವರ್ಷಕ್ಕೆ ಒಂದ್ಸತಿ.
ಹೌದು, ಲೀಪ್ ಇಯರ್
ಬರುತ್ತೆ. ಅದನ್ನು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಹೆಚ್ಚು ಕಮ್ಮಿ ಒಂದು 4-5 ತಿಂಗಳು ಆಗೋಯ್ತು ನನಗೆ. ಇದನ್ನು ನೀಡೋಕ್ಕೆ 6 ತಿಂಗಳು, ಅದಕ್ಕೊಂದು 2-3 ತಿಂಗಳು ವೇಸ್ಟ್ ಆಯಿತು. ಅದನ್ನು ಮತ್ತೆ ರಿವರ್ಸ್ ಮಾಡಿ ಮುಂದಿಂದು 550 ವರ್ಷ ಕಂಡು ಹಿಡಿದ ಮೇಲೆ ಆ ಒಂದು ಬೇಸಿಕ್ ಮೇಲೆ ನಾನು 2503 ವರ್ಷದ ಕಂಡು ಹಿಡಿದೆ ನಾನು. ಮುಂದೆ ಬೇಡ, ನನಗೆ ಆಗಿರೋದು ಮುಂದೆ ಬರೋದು ಬೇಡ, ಹಿಂದೆ ಇರೋದು ಕಂಡುಹಿಡಿಬೇಕು ಅಂದ್ಬಿಟ್ಟು ಅದ್ರ ಬಗ್ಗೆ ತುಂಬ ಸ್ಟಡಿ ಮಾಡಿದೆ. 6-7 ತಿಂಗಳ ಮೇಲೆ ಸ್ಟಡಿ ಮಾಡಿದೆ. ಎಲ್ಲ ಬುಕ್ಕುಗಳು, ಅದು ಲೈಬ್ರರಿ, ಕಂಪ್ಯೂಟ್ರು ಎಲ್ಲ ಸ್ಟಡಿ ಮಾಡಿದೆ. ಅದರಲ್ಲಿ 12 ತಿಂಗಳು 30 ದಿವಸ ಇರೋದು ಒಂದಿದೆ, ಒಂದು ತಿಂಗಳು 10 ದಿವಸ ಇರೋದು ಬಂದಿದೆ. ಈ ಥರ ಎಲ್ಲ ಓದ್ಬಿಟ್ಟು ಅದನ್ನೆಲ್ಲ ಸ್ಟಡಿ ಮಾಡಿ ಇಟ್ಕೊಂಡು ಇದೇನು ಪ್ರಯೋಜನ ಬರಲ್ಲ, ಜನಗಳಿಗೆ ಬೇಕಿರೋದು ಇವತ್ತಿನ ಸ್ಟಡಿ ಆಗೋದು. ಇವತ್ತಿನ ಚೇಂಜ್ ಮಾಡೋಕ್ಕೆ ಇಡೀ ಪ್ರಪಂಚದಲ್ಲಿ ಯಾರ ಕೈಲೂ ಆಗಲ್ಲ. ಈಗ ನಡೀತಾ ಇರೋದು ಮುಂದಕ್ಕೂ ಅದೇ ಇರುತ್ತೆ. ಆ ಬೇಸಿಕಲ್ಲಿ ನಾನು 1ನೇ ಇಸ್ವಿಯಿಂದ ಕಂಡುಹಿಡಬೇಕು ಅಂತೇಳಿ ಆಸೆಪಟ್ಟು ಕ್ರಿಸ್ತ ಶಕ 1ನೇ ಇಸ್ವಿಯಿಂದ ಮುಂದೆ ಬರೋ 10,300 ವರ್ಷದವರೆಗೂ ಒಂದೇ ಕಾಗದಲ್ಲಿ ಮಾಡಬೇಕು ಅಂದ್ಬಿಟ್ಟು ತುಂಬ ಕಷ್ಟ ಬಿದ್ದು ಮಾಡಿದೆ. ಬಟ್ ಇದು 2,500 ವರ್ಷ ಕಂಡು ಹಿಡಿದ ಮೇಲೆ ನನಗೆ ಯಾರಿಗಾರು ಕೊಡಬೇಕು ಅಂತ ಅನ್ನಿಸ್ತು. ಫಸ್ಟು ನಾನು ಆಯ್ಕೆ ಮಾಡ್ಕೊಂಡಿದ್ದೆ GV Iyer.
GV Iyer.
GV Iyer ಆಲದ ಮರದ ಹತ್ರ ಇದ್ದರು.
ಅವ್ರದ್ದೊಂದು ಇದಿದೆ, ಆಶ್ರಮ ಇದೆ.
ಭಾರದ್ವಾಜ
ಅಲ್ಲಿ ಹೋಗಿ ಕೊಟ್ಟೆ. ಅವ್ರು ತುಂಬ ಆಶ್ಚರ್ಯ ಬಿದ್ದುಬಿಟ್ಟು ಅವ್ರ ಮಗಳನ್ನೆಲ್ಲ ಕರೆದು, ಏಯ್ ನನ್ನ ಡೇಟ್ ನೋಡೆ, ಏ ನಿನ್ನ ಡೇಟ್ ನೋಡೆ ಅಂತೆಲ್ಲ ಅವರು ಭಾಳ ಉತ್ಸಾಹದಿಂದ ನೋಡ್ಬಿಟ್ಟು ಕಾಂಗ್ರಾಟ್ಸ್ ಹೇಳಿ ಇದು ಮಾಡಿಕೊಟ್ರು. ಅವಾಗ ಸ್ವಲ್ಪ ನನಗೆ ಖುಷಿ ಆಯಿತು. ಅದಾದಮೇಲೆ ನಾಗತಿಹಳ್ಳಿ ಚಂದ್ರಶೇಖರರು, ನಾಗಾಭರಣ ಎಲ್ಲ ಒಬ್ಬ ದೊಡ್ಡ ವ್ಯಕ್ತಿ ಒಬ್ಬರು ಇದ್ದರು, ಯಾರೋ ಒಬ್ಬರು, ಅವ್ರು ನನಗೆ ಚೀಮಾರಿ ಮಾಡಿ ಕಳಿಸೋನು. ಸರಿ ಅದು ಇರಲಿ ಅಂತ ಅದನ್ನು ಸ್ವೀಕಾರ ಮಾಡಿದೆ ನಾನು.
ಯಾಕೆ ಚೀಮಾರಿ ಹಾಕಿದ್ರು?
ಕ್ಯಾಲೆಂಡ್ರಲ್ಲಿರೋ 7 ದಿವಸದಿಂದ ನಾನು ಕಂಡುಹಿಡಿಯೋಕ್ಕಾಗಲ್ಲ, ನೀನು 2,500 ವರ್ಷದ್ದು ತಗೊಬಂದು ಕೊಟ್ಟರೆ ನಾನು ಹೆಂಗೆ ಕಂಡುಹಿಡಿಯಲಿ ಇವಾಗ ಯಾಚೆ ಅಂತ ಅಂದ್ಬಿಟ್ರು. ಅಂದರೆ ಅವ್ರ ಮನಸ್ಸಲ್ಲಿ ಏನಿತ್ತು ಗೊತ್ತಿಲ್ಲ, ಅವ್ರು ಯಾವ ಮೂಡಲ್ಲಿದ್ದರೆ ಗೊತ್ತಿಲ್ಲ, ಅದು ಸ್ವಲ್ಪ ಬೇಸರ ಆಯಿತು. ಆದರೂ ನಾನು ಇದು ಮಾಡಲಿಲ್ಲ. 2.5 ವರ್ಷ ಆದಮೇಲೆ ನಾನು 10 ವರ್ಷದ ಕಂಡು ಹಿಡಿದ್ಬಿಟ್ಟು, ಭಾಳ ದೊಡ್ಡ ಶೀಟು, ಡಬಲ್ ಡಮ್ಮಿ ಅಂತ ಬರುತ್ತೆ, ಡೆಮ್ಮಿ ಇಲ್ಲ, ಡೆಮ್ಮಿಗಿನ ಡಬಲ್ ಡಮ್ಮಿ ಬರುತ್ತೆ.
Double dummy.
1/4 4 ಶೀಟ್ಗೆ 16 ಶೀಟ್ ಬರುತ್ತೆ. ಆ ಸೈಜಲ್ಲಿ ನಾನು ಪ್ರಿಂಟ್ ಮಾಡಿಸಿದ್ದೆ.
ಹೌದು, ನ್ಯೂಸ್ ಪೇಪರೆಲ್ಲ ಅಂದರೆ ಈ ಬುಕ್ಸ್ ಎಲ್ಲ ಪ್ರಿಂಟ್ ಮಾಡುವಾಗ ದೊಡ್ಡ ಶೀಟ್
ನ್ಯೂಸ್ ಪೇಪರ್ ದೊಡ್ಡ ಶೀಟ್ ಬರುತ್ತೆ. ಅದ್ರಲ್ಲಿ ಮಾಡಿಸಿ ನಾನು ಎಲ್ರಿಗೂ ಕೊಟ್ಟಿದ್ದೆ. ಅದು ತುಂಬ ಜನಕ್ಕೆ ಕೊಟ್ಟೆ. ಅದರಿಂದ ಏನು ಪ್ರಯೋಜನ ಆಯಿತು ಅಂದರೆ, ನಂದನ್ನು ಕಾಪಿ ಹೊಡೆದು ಅವ್ರು ಅವ್ರ ಹೆಸ್ರು ಹಾಕೊಂಡು ಇಬ್ಬರು ಮೂವರು ಶುರು ಮಾಡಿಬಿಟ್ರು. ಅವತ್ತಿಂದ ಯಾರಿಗೂ ಕೊಡೋದು ನಿಲ್ಲಿಸ್ಬಿಟ್ಟೆ, ಬೇಡ ಇದು ಬೇಡ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ಟೆ. ಇತ್ತೀಚೆಗೆ ಒಂದು 4-5 ತಿಂಗಳಿಂದ ಒಬ್ಬರು ಸ್ನೇಹಿತರು ತುಂಬ ನನಗೆ ಬೈ ಫೋರ್ಸು ಇಷ್ಟೆಲ್ಲ ಮಾಡಿ ಇಲ್ಲಿ ಕೂತಿದ್ಯಾ ನೀನು, ಅಲ್ಲಿ ಕೊಡು ಇಲ್ಲಿ ಕೊಡು ಅಂತೇಳಿ ಅವರು ಬೈ ಫೋರ್ಸ್ ಅವ್ರ ಫೋರ್ಸಿಗೆ ಎಲ್ಲ ಕಡೆ ಕೊಡೋಕ್ಕೆ ಶುರು ಮಾಡಿದೆ. ಅದು ಕೆಲವು ಆಯ್ಕೆ ಆದವರು ಮಾತ್ರ ನಿಮಗೂ ಕೊಟ್ಟೆ, ಅವರು ಮೋಹನ್ ಸರ್ಗೂ ಕೊಟ್ಟೆ. ಆವಾಗ ಸ್ವಲ್ಪ ಅವರು ಉತ್ತೇಜನ ಆಯಿತು, ಇಲ್ಲ ಇದನ್ನು ಹಿಂಗೆ ಬಿಡಬೇಡ, ಈ ಆಸ್ತಿ ಹೊಟ್ಟೋಗುತ್ತೆ, ಈ ಆಸ್ತಿ ಇರಬೇಕು ನಿನಗೆ ಮಾಡು ಅಂದರು. ಧರ್ಮಸ್ಥಳ ಮಂಜುನಾಥೇಶ್ವರದ ಹೋಗಿ ಹೆಗ್ಡೆ ಅವ್ರಿಗೆ ಕೊಟ್ಟು ಬಂದೆ ಫ್ಯಾಮಿಲಿ. ಅವ್ರು ತುಂಬ ಖುಷಿಪಟ್ಟರು. ಅವ್ರೊಂದು ಲೆಟ್ರ್ ಕೇಳಿದ್ರು, ಇದು ನಮ್ಮ ಸ್ವಾಧೀನಕ್ಕೆ ಕೊಡಿ, ನೀವು ಬರ್ಕೊಡಿ ಲೆಟ್ರು ಅಂದರು. ಬರ್ಕೊಟ್ಟೆ, ಅಲ್ಲಿಗೂ ದಾನ ಮಾಡಿ ಬಂದೆ ಅದನ್ನು. ತಿರುಪತಿಗೆ ಹೋಗ್ಬೇಕು, ಇನ್ನೂ ಆಗಿಲ್ಲ, ಮಂತ್ರಾಲಯ ಒಂದು ಕೊಡಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ Raj Kumar ಮನೆಗೆ ಕೊಡಬೇಕು ಅಂತ ಸತ ಪ್ರಯತ್ನ ಬೀಳ್ತಿದ್ದೀನಿ, ಯಾರೂ ನನಗೆ ಪ್ರೋತ್ಸಾಹ ಕೊಡ್ತಾಯಿಲ್ಲ. ಇತ್ತೀಚೆಗೆ ಯಾರೋ ಒಬ್ಬರು ಸ್ನೇಹಿತರು ಅನಿರುದ್ಧ ವಿಚಾರ ತಿಳಿಸಿದ್ದಾರೆ. ಈ ವಿಚಾರ ಅನಿರುದ್ಧವರು ಇಲ್ಲ ಇದನ್ನು ಬರಕ್ಕಳಿ ಮಾತಾಡೋಣ ಅಂದಿದ್ದಾರೆ. ಅವ್ರ ಮನೆಗೆ ಹೋಗಿದ್ದು ನನಗೆ ಎಂಥ ಅನುಭವ ಅಂದರೆ, ನಿಜವಾಗ್ಲೂ ಇಷ್ಟು ವರ್ಷ ಎಷ್ಟು ಜನ ನಂಗೆ ಮರ್ಯಾದೆ ಕೊಟ್ಟಿದ್ರು, ಅದಕ್ಕೆ 100 ಪಾಲಷ್ಟು ಮರ್ಯಾದೆ ಕೊಟ್ಟರು ನನಗೆ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಭಾರತೀಯಮ್ಮವ್ರಂತೂ ಕೂತ್ಕೊಳ್ಳಿ ಕೂತ್ಕೊಳ್ಳಿ ತಿಂಡಿ ತೀರ್ಥ ನೀರೆಲ್ಲ ಕೊಟ್ಟು ಅವರು ಸ್ಯಾಟಿಸ್ಫೈಡು ಅವ್ರಿಗೆ ಆಗ್ತಿಲ್ಲ. ಅವ್ರಿಗೆ ಏನೇನೋ ಕೇಳ್ತಾರೆ ಪ್ರಶ್ನೆ ಉತ್ತರ ಹೇಳ್ತಾನೆ ಇದ್ದೆ. ನಿಮಗೂ ಕಳಿಸಿದ್ದೀನಿ ಅದು ವಿಡಿಯೋ. ತುಂಬ ಖುಷಿ ಆಯಿತು, ನಮ್ಮ ಮನೆಯವರೆಲ್ಲ ಖುಷಿಪಟ್ಟರು. ತುಂಬ ರೆಸ್ಪೆಕ್ಟ್ ಕೊಟ್ಟು ಅದಕ್ಕೆ ಒಂದು ಸ್ಪೀಚ್ ಕೂಡ ಮಾಡಿ ತುಂಬ ಮರ್ಯಾದೆ ಕೊಟ್ಟು ಕಳಿಸೋದು ಅನಿರುದ್ಧವರು, ಭಾರತೀಯಮ್ಮವರು, ಅನಿರುದ್ಧವರು. ಇನ್ನೂ ಸಂತೋಷ ಜಾಸ್ತಿ ಆಯಿತು. ಇಲ್ಲ ಇನ್ನು ಕೆಲವರು ಕೊಡಬೇಕು, ಇದನ್ನು ಮಾಡಬೇಕು ಅಂತ ಆಯಿತು. ಆಮೇಲೆ ನಿಮ್ಮ ವಾಹಿನಿ ಮುಖಾಂತರ ಒಂದು ಸರಿ ಪರಿಚಯ ಮಾಡಬೇಕು ಅಂತಲೂ ಆಸೆ ಆಯಿತು. ಈ ಕ್ಯಾಲೆಂಡ್ರು ಹೀಗೆ ಆಗಬಾರ್ದು, 10 ಜನಕ್ಕೆ ತಿಳ್ಕೊಬೇಕು ಅಂತ.
ಹೌದು,
ತಿಳಿದ್ರೆ ಇದಾಗುತ್ತೆ. ನನಗೆ ಹಣಕಾಸು ಏನು ಬೇಕಿಲ್ಲ, ನನಗೆ ಹೆಸರು ಕೊಟ್ಟರೆ ತಗೋತೀನಿ ಇಷ್ಟೇ, ಇನ್ನೇನಿಲ್ಲ. ಪ್ರಚಾರ ಆಗಬೇಕು, 10 ಜನಕ್ಕೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಇದನ್ನು ನಾನು ಇವತ್ತಿಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕೊಟ್ಟಿದ್ದೀನಿ.
ನಾವು ಅದೇ ಉದ್ದೇಶಕ್ಕೆ, ಯಾಕೆಂದರೆ ನಮಗೆ ಈ ಥರದ್ದೇನೋ ಒಂದು ಎಪಿಸೋಡ್ ಮಾಡಿದ ತಕ್ಷಣ ಲಕ್ಷಾಂತರ ಜನ ನೋಡ್ಬಿಡ್ತಾರೆ ಅಂತಲ್ಲ. ನಾವು ಯಾವುದೇ ಒಂದು ಮೌಲ್ಯ ಇರೋ ಅಂಥದ್ದನ್ನು 1000 ಜನ ನೋಡಲಿ ಪರವಾಗಿಲ್ಲ. ಯಾಕೆಂದರೆ ಕೆಲವು ಮೌಲ್ಯಯುತವಾದದ್ದನ್ನು ಕೆಲವೇ ಜನ ನೋಡ್ತಾರೆ, ಒಂದು 1000 ಜನನೇ ನೋಡಬಹುದು. ಆದರೆ ಆ 1000 ಜನಕ್ಕಾದರೂ ಅದು ಉಪಯೋಗ ಆಗಬೇಕು. ಆ ಒಂದು ದೃಷ್ಟಿಯಿಂದ ನಾವು ಇಂಥ ಸಂಚಿಕೆಗಳನ್ನು ಮಾಡೋದು. ನೋಡಿ, ನಮಗೆಲ್ಲ ಈ ಲಾಗರಿದಮ್ ಟೇಬಲ್ಸ್ ಅಂತ ಬರ್ತಾಯಿತ್ತು ಅವಾಗ. ಒಂದು ಬುಕ್ಕು, ಸಣ್ಣ ಬುಕ್ಕು, ಆ ಬುಕ್ಕಲ್ಲಿ ನೀವು ನೋಡಿಕೊಂಡು ಅದಕ್ಕೇನೋ ಒಂದು ಫಾರ್ಮುಲಾ ಎಲ್ಲ ಇತ್ತು. ಈಗ ಮರ್ತೋಗ್ಬಿಟ್ಟಿದೆ ನಮಗೆ, ಯಾಕೆಂದರೆ ಇವತ್ತು ಕ್ಯಾಲ್ಕುಲೇಟ್ರ್ ಬಂದುಬಿಟ್ಟಿದೆ. ನಿಮಗೆ ದೊಡ್ಡ ದೊಡ್ಡ ಸಂಖ್ಯೆ, 5 ಸಂಖ್ಯೆನ 5 ಅಂಕೆ, 5 ಅಂಕಿ ಸಂಖ್ಯೆ, 5 ಅಂಕಿ ಸಂಖ್ಯೆನ ನೀವು ಮಲ್ಟಿಪ್ಲೈ ಮಾಡಬೇಕು ಅಂದರೆ ಲಾಗರಿದಮ್ ಟೇಬಲ್ಸ್ ನೋಡ್ಕೊಂಡು ಮಾಡಬೇಕಾಗಿತ್ತು.
ಹೌದು,
ಸೈನ್ ತೀಟಾ, ಕಾಸ್ ತೀಟಾ ಇವೆಲ್ಲ ನೋಡಿಕೊಂಡು ಲಾಗರಿದಮ್ ಟೇಬಲ್ಸ್ ಇಲ್ಲದೇ ನಾವು ಮ್ಯಾಥ್ಸ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಏನೂ ಬೇಕಾಗಿಲ್ಲ, ಒಂದು ಕ್ಯಾಲ್ಕುಲೇಟ್ರ್ ಇದ್ದರೆ ಸಾಕು. ಕ್ಯಾಲ್ಕುಲೇಟ್ರೂ ಇವತ್ತು ಮೊಬೈಲಲ್ಲಿ ಬಂದು ಕೂತಿದೆ. ಎಷ್ಟು ಇಂಟು ಎಷ್ಟು ಅಂದರೆ ಅಷ್ಟು ಹಾಕ್ತಾರೆ. ಅದು ಏನು ಫಿಗರ್ ತೋರಿಸುತ್ತೋ ಅದನ್ನ ನಿಜ ಅಂತ ನಂಬ್ತಾರೆ. ಎಷ್ಟೋ ಸಾರಿ ಅದರಲ್ಲಿ ತಪ್ಪಾಗುವಂಥ ಅವಕಾಶವೂ ಇರುತ್ತೆ.
ಖಂಡಿತ.
ಹಾಗಾದಾಗ ದೊಡ್ಡ ಲಾಸ್ ಆಗೋವಂಥದ್ದು ಇರುತ್ತೆ. ಅದಕ್ಕೆ ವಿದ್ಯಾರ್ಥಿಗಳಿಗೆ ತುಂಬ ಬೇಕಾಗಿರುವಂಥದ್ದು ಇದು.
ಹೌದು ಹೌದು ಸರ್, ಹೌದು
ಆಮೇಲೆ ನೀವು ಇದನ್ನು ಸ್ಟಡಿ ಮಾಡಿದ್ರಿಂದನೇ ನಿಮಗೆ ಆ 250 ವರ್ಷಕ್ಕೊಂದ್ಸಾರಿ ಒಂದೇ ಪ್ಯಾಟ್ರನ್ ರಿಪೀಟ್ ಆಗುತ್ತೆ.
ಹೌದೌದು
ಅದು ಗೊತ್ತಾಗಬೇಕಾದ್ರೆ ನೀವು ಅದರಲ್ಲಿ ಅಷ್ಟು ಹಿಂದಕ್ಕೆ ಹೋಗಿದ್ರಿಂದ ಗೊತ್ತಾಯಿತು. ಬರೀ 100 ವರ್ಷದ್ದೋ 200 ವರ್ಷದ್ದೋ ಮಾಡಿದರೆ ಗೊತ್ತಾಗ್ತಾ ಇರಲಿಲ್ಲ.
ಹೌದು, ಕರೆಕ್ಟ್. ಗೊತ್ತಾಗ್ತಾ ಇರಲಿಲ್ಲ, ಗೊತ್ತಾಗ್ತಾ ಇರಲಿಲ್ಲ.
ಅದು ಮಾಡಿದ್ರಿಂದ ನಿಮಗೆ ಗೊತ್ತಾಯಿತು.
ಹೌದು ಹೌದು. ಆಮೇಲೆ ಇದು ಇನ್ನೊಂದು ಕ್ಯಾಲೆಂಡರ್ ಬಗ್ಗೆ ಇನ್ನೊಂದು ಅಂದರೆ ಡೈರಿ ತುಂಬ ಹೆಲ್ಪ್ ಮಾಡಿದೆ ನನಗೆ.
ಹ್ಞೂ,
ನೀವು ಡೈರಿ ತೆಗೆದಿದ ತಕ್ಷಣ ಮೊದಲನೇ ಪುಟದಲ್ಲಿ 100 ವರ್ಷದ್ದು, 500 ವರ್ಷದ್ದು, 1000 ವರ್ಷದ್ದು ಬರೆದಿರುತ್ತೆ. ಜಸ್ಟ್ ಅದು ಏನೇನೋ ಸಂಖ್ಯೆಗಳು ಬರೀತಾರೆ, ಅದು ಇವತ್ತು ನಾನು ಕಂಡುಹಿಡಿಯೋಕ್ಕಾಗಿಲ್ಲ.
ಹೌದು.
ಅದು ಸ್ವಲ್ಪ ನಾನು ಸಹಾಯ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ನಾನು ಇವತ್ತರೆಗೂ ಬೇರೆ ಕಡೆ ನೋಡಿರೋದು 1000 ವರ್ಷದ ನೋಡಿದ್ದೀನಿ ಮ್ಯಾಕ್ಸಿಮಮ್, ಯಾರೋ ಸ್ವಾಮೀಜಿಗಳ ಹತ್ರ.
ಹಾಂ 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 ಹಾಂ.
ಇದನ್ನೆಲ್ಲ ತುಂಬ ಸ್ವಾಮೀಜಿಗಳೆಲ್ಲ ಕೊಟ್ಟಿದ್ದೀನಿ, ಈಗ ಅವರಿಗೆ ಉಪಯೋಗ ಆಗುತ್ತೆ ಅಂತ.
ಹ್ಞೂ
ನಾನು ಗಿನ್ನಿಸ್ ಬುಕ್ಕಿಗೂ ಹೋಗಿದೆ ಇದು, ಬಟ್ ಎಲ್ಲ ಕಡೆ ಲಂಚ ಕೇಳಿದೆ.
ಹ್ಞೂ ಹ್ಞೂ
ಈ Karnataka ದಲ್ಲಿರೋ ಆಲ್ಮೋಸ್ಟ್ ಪೇಪರ್ಗೆಲ್ಲ ಹೋಗಿದೆ, ದುಡ್ಡು ಕೊಟ್ಟರೆ ಪ್ರಸಾರ ಮಾಡ್ತೀನಿ ಅಂತಾರೆ, ನನಗದು ಇಷ್ಟ ಇಲ್ಲ.
ಹ್ಞೂ ಹ್ಞೂ
ಕೊನೆಗೆ ಪ್ರಜಾವಾಣಿಯವರು ನಮ್ಮ ಸ್ನೇಹಿತರು ಇದನ್ನು ನೋಡಿಬಿಟ್ಟು, ಯಾವುದೋ ನಾಟಕ ಮಾಡ್ತಿದ್ದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ, ರವೀಂದ್ರ ಸಿರಿವರವ್ರು ಕರೆಸ್ಬಿಟ್ಟು ಇವರು ನಮ್ಮ ರಿಲೇಷನ್ ಫ್ರೆಂಡು, ಇವ್ರು ಈ ಥರ ಮಾಡಿದ್ದಾರೆ ಅಂತಾನೆ ಅವರು ಇದ್ದಕ್ಕಿದ್ದಂಗೆ ಆನ್ ಸ್ಪಾಟ್ ಗಾಡಿ ಇದೆಯಾ ಅಂದ, ಇದೆ ಅಂದ.
ಹ್ಞೂ ಹ್ಞೂ
ಓ ಪ್ರಜಾವಾಣಿಗೆ ಹೋಗಿ ಫಸ್ಟ್ ಇದನ್ನು ತೊಗೊಂಡು ಪ್ರಜಾವಾಣಿಗೆ ಹೋಗು ಅಂದ. ಯಾಕೆ ಸರ್ ನೀನು ಹೋಗಯ್ಯ ಫಸ್ಟ್ ಅಲ್ಲಿ ಅಂದರು.
ಹ್ಞೂ
ಅಲ್ಲಿ ಹೋದ್ಮೇಲೆ ನಂಗೆ ಅದು ಇಂಟರ್ವ್ಯೂ ಮಾಡಿದ್ರು ಇದ್ರ ಬಗ್ಗೆ.
ಹ್ಞೂ ಹ್ಞೂ
ಅದು ಟೈಟ್ಲು ತುಂಬ ಚೆನ್ನಾಗಿ ಕೊಟ್ಟರು, ಕಾಂತಾ ಪ್ರಪಂಚ ಅಂತ ಟೈಟ್ಲು ಕೊಟ್ಟು ಒಂದು ಕಾಲು ಪೇಜು ಪ್ರಿಂಟ್ ಆಯಿತು, ತುಂಬ ಖುಷಿ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಗುರ್ತಿಸೋರು ಬೇಕು.
ಹೌದು ಹೌದು ಹೌದು.
ಅದಕ್ಕೆ ಮೊನ್ನೆ ನಿಮಗೆ ಸ್ಲೋಗನು ಹಾಕಿದ್ದೆ ಚಿಕ್ಕಣ್ಣವ್ರದ್ದು, ಇದರಲ್ಲಿ Raj Kumar ಹೇಳಿದ ಮಾತು, ನಾವು ಹುಡ್ಕೊಂಡು ಹೋಗ್ಬಾರ್ದು, ನಮ್ಮನ್ನು ಹುಡ್ಕೊಂಬರ್ಬೇಕು ಅಂತ.
ಹ್ಞೂ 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 ಹ್ಞೂ. ಹೌದು ಹೌದು ಹೌದು.
ಆ ಥರ ನಾನು ಅವರು ಬೈ ಫೋರ್ಸ್ ನಾನು ಕಳಿಸಿ ಇದ್ರ ಬಗ್ಗೆ ಪ್ರಜಾವಾಣಿ ಪೇಪರಲ್ಲಿ ಪ್ರಿಂಟ್ ಆಯಿತು ಒಂದು ಆ್ಯಡ್, ತುಂಬ ಖುಷಿ ಆಯಿತು.
ಹ್ಞೂ ಹ್ಞೂ
ಗುರುತಿಸ್ಬೇಕು, ಆಮೇಲೆ ಪ್ರಯೋಜನ ಆಗಬೇಕು ಇದಕ್ಕೆ.
ಹ್ಞೂ ಹ್ಞೂ.
ನೀವು ಡೇಟ್ ಕಂಡುಹಿಡಿಯೋಕ್ಕೆ ನೀವು ಸೋಮವಾರ ಅಂತ ಕಂಡುಹಿಡಿತೀರ. ಇದು ನಾನು ಒಂದು 10,000 ವರ್ಷದನ್ನು ಫ್ರ್ಯಾಕ್ಚರ್ ಆಫ್ ಸೆಕೆಂಡಲ್ಲಿ ನೀವು ಕಂಡುಹಿಡಿಬೋದು. ಜಸ್ಟ್ you shape ಅಷ್ಟೇ, ಇಯರು, ಮಂತು, ಡೇ, ಡೇಟ್ ಅಷ್ಟೇ. ಇಷ್ಟು ನೋಡಿದ್ರೆ ನಿಮಗೆ ಕುಂಬಾರಂಗ ವರ್ಷ ದೊಣ್ಣೆ ನಿಮಿಷ ಅಂದಂಗೆ ಈಸಿಯಾಗಿ ಕಂಡುಹಿಡಿಬೋದು ನೀವು ಇದನ್ನು. ಇವತ್ತಿನ ಡೇಟೇ ನೀವು ಕಂಡುಹಿಡೀರಿ, ತೋರಿಸ್ತೀನಿ, ಈಸಿ ಆಗಿಬಿಡುತ್ತೆ ನಿಮಗೆ. ಬಟ್ ಕಷ್ಟ ಹಿಡಿಬೇಕಂತ ತುಂಬ ಕಂಡುಹಿಡಿಬೇಕಾದ್ರೆ ತುಂಬ ಕಷ್ಟ ಆಗ್ತಿತ್ತು ನನಗೆ. ಅದು ತಲೆ ಕೆಡಿಸ್ಕೊಂಡು ಒಂದೂವರೆ ವರ್ಷ ಕಷ್ಟ ಬಿದ್ದಿದ್ದೀನಿ. ಆಮೇಲೆ ನನಗೆ ಇಷ್ಟ ಆಗಿದ್ದು GV Iyer ತುಂಬ. ಅವರು ಕನ್ನಡ ಚಿತ್ರರಂಗದ ನಾಗೇಂದ್ರ ರಾವ್ ಇರಲಿಲ್ಲ. ನಾನು ಸ್ವಲ್ಪ ಹಳೆ ಸಿನಿಮಾ ಜಾಸ್ತಿ ಲೈಕ್ ಮಾಡೋದ್ರಿಂದ ಹಳಬರನ್ನೇ ಇಷ್ಟಪಡ್ತೀನಿ. ಆಮೇಲೆ ಅವಾರ್ಡ್ ಸಿನಿಮಾಗಳು ಕಲಾತ್ಮಕ ನಿರ್ದೇಶಕರನ್ನ ತುಂಬ ಇಷ್ಟ ಬೀಳೋದ್ರಿಂದ ಅವ್ರಿಗೆಲ್ಲರಿಗೂ ಕೊಟ್ಟು ಬಂದಿದ್ದೀನಿ. ತುಂಬ ಅಪ್ರಿಷಿಯೇಟ್ ಮಾಡೋರು. ಅದರಲ್ಲಿ ನಾಗಾಭರಣ ಅಂತೂ ತುಂಬ ಮೆಚ್ಕೊಂಬಿಟ್ರು ನನ್ನನ್ನು. ತುಂಬ ತುಂಬಾ ದಾರಿಯಲ್ಲಿ ಯಾವುದೋ ಒಂದು ಫಂಕ್ಷನಲ್ಲಿ ಸಿಕ್ಕಿದ್ರು, ನಮಸ್ಕಾರ ಅಂದೆ, ಅವ್ರಿಗೆ ಅರ್ಥ ಆಗಿಲ್ಲ. ಸರ್ 2500 ವರ್ಷದ ಕ್ಯಾಲೆಂಡರ್ ಕೊಡು, ಓ ನೀವೆಲ್ಲ ಅಂತಂದ್ರೆ ಆಗ ಆದರೆ ಅದೊಂದು ರೆಕಗ್ನೈಸ್ ಆಯಿತು ನನಗೆ ಅವಾಗ, ಅವ್ರು ಖುಷಿಪಟ್ಟರು.
ಸೊ ನಿಮ್ಮನ್ನ ಇವಾಗ 10,000 ವರ್ಷದ ಕ್ಯಾಲೆಂಡರ್ ಕಾಂತರಾಜು ಅಂತ ಕರಿಬೋದು.
ಕ್ಯಾಲೆಂಡರ್ ಕಾಂತರಾಜು ಕರೀತಾರೆ.
ಕ್ಯಾಲೆಂಡರ್ ಕಾಂತರಾಜು ಅಂದ್ರೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ ಅಷ್ಟೇ. ಈ ಕ್ಯಾಲೆಂಡರ್ನ ಒಬ್ಬರು ಯಾರೋ ಪಬ್ಲಿಷರ್ ನೋಡಿದ್ರು ಸರ್. ಅವರು ಎಷ್ಟು ನನಗೆ, ನಾನು ಮಗನ ಕರ್ಕೊಂಡು ಯಾವುದೋ ಫಂಕ್ಷನ್ಗೆ ಹೋಗ್ತಿದ್ದೆ ನಾನು, ಏನೋ ಬುಕ್ ತೊಗೊಬೇಕು ಮಗನಿಗೆ ಅಂತ ಅಲ್ಲಿ ಪಬ್ಲಿಷರ್ ಹತ್ರ ಹೋದೆ. ಪಬ್ಲಿಷರು ಪರಿಚಯ ಮಾಡ್ಕೊಂಡ್ರು ಹಂಗೆ, ನಾನು ಮೀಡಿಯಾ ಪರ್ಸನ್, ಏನು ಪ್ರೆಸ್ ಹಾಕಿದ್ದೀರಾ ಸರ್, ನಾನು ಕ್ಯಾಮ್ರಾಮನ್ನು ಅಂತಂದೆ. ಈ ಥರ ಎಲ್ಲ ಪರಿಚಯ ಆದಾಗ ಇದ್ರ ಬಗ್ಗೆ ಅವ್ರಿಗೆ ಜಸ್ಟ್ ಒಂದು ಮಾತಂದೆ, ನನಗೆ ಫ್ರೀ ಬ್ಯುಸಿ ಇದ್ದೀನಿ, ನೀವು ಕ್ಯಾಲೆಂಡರ್ ತೊಗೊಂಡು ನಾಳೆ ಬನ್ನಿ ಅಂತಂದರು. ನಾನು ಅವ್ರ ಹತ್ರ ಹೋದೆ. ಹೋಗಿದ ತಕ್ಷಣ ಅವ್ರು ಒಂದೇ ಹೇಳಿದ ಮಾತು, ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ, ನೀನು 2 ಕೆಲಸ ಮಾಡಬೇಕು, ನಾನು ನಿಂಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ, ಪ್ರೆಸ್ ಕ್ಲಬ್ಬಲ್ಲಿ ಒಂದು ಮೀಟಿಂಗ್ ಇಡ್ತೀನಿ, ನೀವು ಇದ್ರ ಬಗ್ಗೆ ಸ್ಪೀಚ್ ಮಾಡಬೇಕು, ನನಗೆ ಇಷ್ಟು ಎಷ್ಟಾರು ಕ್ಯಾಲೆಂಡ್ರನ್ನು ಹೊಡ್ಕೋತೀನಿ, ನನಗೆ ಪರ್ಮಿಷನ್ ಕೊಡು ಅಂತ, ಲೆಟ್ರ್ ಕೊಡು ಅಂತೇಳಿ ಕೇಳಿದ್ರು. 1 ಲಕ್ಷ ರೂಪಾಯಿ ಕೊಡ್ತಾರಲ್ಲ ಅಂತ ನಾನು ಆಸೆ ಪಟ್ಟೆ. ಏನು ಪ್ರೈಸ್ ಇಡ್ತೀರಾ ಸರ್ ಕ್ಯಾಲೆಂಡ್ರಿಗೆ? 10 rupees per calendar ಅಂತೇಳಿ ನನ್ನ ಕೈಲೇ ಟೈಪ್ ಮಾಡಿಸಿ ಕ್ಯಾಲೆಂಡ್ರ್ ಬಾಟಮಲ್ಲಿ ಅವ್ರ ಹೆಸ್ರು ಹಾಕ್ಸಿ, ಪಬ್ಲಿಷರ್ ಹೆಸ್ರು ಹಾಕಿ 10 rupees ಅಂತ ಹಾಕಿದ್ರು. ಅದು ಹಾಕಿದ್ದು ತಡ ನಾನು ಖುಷಿ ಇದೆ, ಮನೆಯವ್ರಿಗೆಲ್ಲ ಹೇಳಿದೆ ನೋಡಿ ಈ ಥರ ಬರ್ತಾರೆ, ಲಕ್ಷ ರೂಪಾಯಿ ಕೊಡ್ತಾರೆ ಅಂತೆಲ್ಲ ಹೇಳಿದೆ. ನಾನು ಖುಷಿಯಾಗಿದ್ದೆ, ಇನ್ನು ಮಗ ಚಿಕ್ಕ ಹುಡುಗ ಇದ್ದ ಅವಾಗ ಖುಷಿ ಪಟ್ಟಿದ್ದೆ. ಅದು ಏನಾಯ್ತೋ ಆಯ್ತೋ ಅದು ಗೊತ್ತಿಲ್ಲ. ಒಂದು ತಿಂಗಳಾದಮೇಲೆ ಉದಯವಾಣಿಯಲ್ಲಿ ಒಂದು ಪೇಪರಲ್ಲಿ ಬಂತು, ಕಾಲ್ ಪೇಜ್, ಬೇರೆ ಯಾರೋ ಇದು ಕಂಡುಹಿಡಿದಿದ್ದಾರೆ ಅಂತ ಬಂತು. ಬೇರೆ ಯಾರೋ ಇದನ್ನು ಕಂಡುಹಿಡಿದಾರೆ. ಆಮೇಲೆ ನಾನು ಅದ್ರ ಜಾಡು ಹುಡ್ಕೊಂಡು ಹೋದೆ, ಆ ಮನುಷ್ಯ ಸಿಕ್ಕದ, ಪಬ್ಲಿಷರು. ನನಗೆ ಅದು ತುಂಬ ಬೇಸರನೂ ಆಯಿತು. ಅವ್ನು ಲಕ್ಷ ರೂಪಾಯಿನೂ ಕೊಟ್ಟಿಲ್ಲ, ಆ ಕ್ಯಾಲೆಂಡರ್ ಕೊಟ್ಟಿದ್ದ ತಪ್ಪಿಗೆ. ಅದಕ್ಕೆ ನಾನು BRK ಅಂತ ಹಾಕಿದ್ದೀನಿ ನೋಡಿ, ಕಾಣ್ತಾ ಇದೆ, ವಾಟರ್ ಮಾರ್ಕ್ ಹಾಕಿದ್ದೀನಿ.
ವಾಟರ್ ಮಾರ್ಕ್ ಹಾಕಿದ್ದೀರಾ?
ವಾಟರ್ ಮಾರ್ಕ್ ಹಾಕಿದ್ದೀನಿ. ಸಿನಿಮಾದಲ್ಲಿ ಇನ್ನೊಂದಿದೆ ಸರ್, ಇನ್ನೂ ಭಾಳ ಯಾರೋ ನಂಬಲ್ಲ. ಇನ್ನೊಂದು ವಿಚಾರ ಹೇಳು ಅಂದ್ರೆ ಹೇಳ್ಬೋದಾದರೆ ಹೇಳ್ತೀನಿ. ನನಗೆ ಕಲಾತ್ಮಕ ಚಿತ್ರಗಳು ತುಂಬ ಇಷ್ಟ. ಈ ರೈತರ ಬಗ್ಗೆ ಒಂದು ಸಬ್ಜೆಕ್ಟ್ ಮಾಡಿದ್ದೆ ಈ ಕೊರೋನಾದಲ್ಲಿ, ಕೊರೋನಾ ಮುಂಚೆ ಶುರು ಮಾಡಿದ್ದೆ. ಆ ಕಥೆನ ರೈತರು ಮ್ಯಾನೇಜರ್ ಒಬ್ಬ ಇದ್ದಾನೆ, ಅವನು ನನ್ನ ಕೈಲಿ ಮಾಡಿಸಿದ, 15,000 ರೂಪಾಯಿ ಕೊಟ್ಟು ಕತೆ ಬರ್ಸಿದ್ದ. ನಾನು ಬರಲ್ಲಪ್ಪ, ನಾನು ಡೈರೆಕ್ಷನ್ ಮಾಡಲ್ಲ, ಸಿನಿಮಾ ಸಾಕಬಿಡೈತೆ, ನಾನು ಪ್ರೆಸಲ್ಲಿದ್ದೀನಿ ಅಂತ ಹೇಳಿದೆ. ನನಗೋಸ್ಕರ ಇದೊಂದು ಸಿನಿಮಾ ಮಾಡಿ ಅಂತೇಳಿ ಬೈ ಫೋರ್ಸ್ ಮಾಡಿದ್ದ ಅವನು.
ಸರಿ ಮಾಡಿಕೊಟ್ಟಿದ್ದೆ. ಅದನ್ನು ನಮ್ಮ ಕನ್ನಡ ಚಿತ್ರರಂಗದ ಭಾಳ ದೊಡ್ಡ ಪ್ರಖ್ಯಾತ Music ಡೈರೆಕ್ಟ್ರು ಕಳ್ತನ ಮಾಡಿ ಅವ್ರ ಹೆಸ್ರು ಹಾಕ್ಕೊಂಡು 8 ಸಾಂಗು ಶೂಟ್ ಮಾಡಿಬಿಟ್ರು.
ಹ್ಞೂ ಹ್ಞೂ
ಅವರ ಅಸಿಸ್ಟೆಂಟು ನನ್ನ ಫ್ರೆಂಡು.
ಹ್ಞೂ
ಅವರು, ಕಾಂತರಾಜ್ ನನಗೊಂದು ಸರಿ ನೀನು ಕತೆ ಹೇಳಿದ್ದೆ, ಇದು ನಮ್ಮ ಬಾಸ್ ಮಾಡ್ತಾಯಿದ್ದಾರೆ, ಕತೆ ಏನಾದ್ರು ನೀನು ಕೊಟ್ಟಿದ್ಯಾ ಅಂತ ಕೇಳಿದ್ರು.
ಹ್ಞೂ
ಇಲ್ಲ, ನಾನೇನು ಅವ್ರಿಗೇನಕ್ಕೆ ನಾನೇನು ಕೊಡಲಿ ಅಂದರು. ಮತ್ತು ಯಾರು ಕೊಟ್ಟಿದ್ದಾರೆ ವಿಚಾರಿಸಿ ಹೇಳು ಅಂದೆ.
ಹ್ಞೂ ಹ್ಞೂ
ಈ ರೈತರು ಮ್ಯಾನೇಜರು, ಆಮೇಲೆ ಕಲಾತ್ಮಕ ನಿರ್ದೇಶಕ ಅಂತ ಕನ್ನಡ ಚಾನಲ್ ಒಬ್ಬ ಇದ್ದಾನೆ ಪುಣ್ಯಾತ್ಮ, ಸಣ್ಣಗೆ ಉದ್ದಕ್ಕಿದ್ದಾನೆ.
ಹ್ಞೂ ಸರಿ.
ಇವರಿಬ್ಬರು ಹೋಗ್ಬಿಟ್ಟು ಆ ಮನುಷ್ಯನ ಕತೆ ಕೊಟ್ಟಿದ್ದಾರೆ. ಆ ಮನುಷ್ಯ ಎತ್ಕೊಂಡು ಅವರಿಬ್ಬರಿಗೂ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಈ ಕತೆಗೆ ನನ್ನ ಹೆಸ್ರು ಹಾಕೋತೀನಿ.
ಹ್ಞೂ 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 ಹ್ಞೂ
ಅವ್ರು ಕೇಳಿದ್ದಾರೆ, ಏನಿದು BR. ನಾನು ಅವಾಗೆ ಸ್ವಲ್ಪ ಹುಷಾರಾಗ್ಬಿಟ್ಟಿದ್ದೆ.
ಹ್ಞೂ
72 ಸೀನ್ ಬರೆದಿದ್ದೆ ಸಿನಿಮಾಗೆ.
ಹ್ಞೂ
72 ಸೀನ್ ಪೇಪರ್ಗಳಲ್ಲೂ ಒಂದು BR Kantharaj BR water mark ಹಾಕಿದ್ದೆ ನಾನು, ವಾಟರ್ ಮಾರ್ಕ್ಗಳು ಹಾಕಿದ್ದೆ.
ಹ್ಞೂ ಹಾಂ ಹಾಂ
ಯಾರಿದು BR Kantharaj ಅಂತ ಆ ವ್ಯಕ್ತಿ ಕೇಳಿದ್ದಾನೆ. ಸರ್ ಅವರು DDP operator ಬಿಡಿ ಸರ್ ಅಂತೇಳಿ ಸುಮ್ಮನೆ ಆಗ್ಬಿಟ್ಟಿದ್ದಾರೆ.
ಹ್ಞೂ
ನಾಳೆ ಏನು ಪ್ರಾಬ್ಲಮ್ ಬರಲ್ಲ ಅಂತ ಆತ ಕೇಳಿದ್ದಾನೆ.
ಹ್ಞೂ ಹಾಂ ಹಾಂ
ಇದು ವಿಚಾರ ಗೊತ್ತಾದ ಮೇಲೆ ನಾನು ಅವರ ನೇರವಾಗಿ ಫೋನ್ ಮಾಡಿದೆ, ಸರ್ ನಂಗೆ ಹಣ ಕೊಡಬೇಡಿ, ಟೈಟ್ಲ್ ಕಾರ್ಡಲ್ಲಿ BR Kantharaju ಕತೆ BR Kantharaju ಹೆಸರಾಕಿ ಸಾಕು ಅಂತ ನಾನು ಬೈ ರಿಕ್ವೆಸ್ಟ್ ಮಾಡಿಕೊಂಡೆ.
ಹ್ಞೂ
ಇಲ್ಲ ರವೀಂದ್ರನಾಥ್ ಸಿರವರ, ಆಮೇಲೆ ಬಾಬು ಅವರು ಡೈರೆಕ್ಟ್ರು, ಅವರು ನನಗೆ ಎಷ್ಟು ಜನ, ಶಿವರಾಮಣ್ಣ ಅವರು, ಶ್ರೀನಿವಾಸ ಮೂರ್ತಿಯವರು, ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು, ಎಲ್ಲರಿಗೂ ನಾನು ಹೋಗಿ ಕಂಪ್ಲೇಂಟ್ ಮಾಡ್ತಾ ನೋಡಿ ಸರ್ ಈ ಥರ ಆಗಿದೆ ಅಂತ.
ಹ್ಞೂ
ಪರಿಚಯ ಇರೋರೆಲ್ಲ ಕಣ್ಣು ಮಾಡಿದೆ, ಅವ್ನು ದೊಡ್ಡ ಕಳ್ಳ ಬಿಡಪ್ಪ ಅಷ್ಟೇ ಅಷ್ಟೇ ಬಿಡು, ಏನು ಮಾಡೋಕ್ಕಾಗಲ್ಲ ಅಂತ. ಅದೊಂದು ತುಂಬ ಮರೆಯಲಾದ ಕ್ಷಣ ಇತ್ತೀಚೆಗೆ, ಅದು ರೀಸೆಂಟಾಗಿ ಒಂದು 4-5 ವರ್ಷದ ಹಿಂದೆ ಅದೊಂದು ದೊಡ್ಡ ಕೆಟ್ಟ ಅನುಭವ ಆಯಿತು, ಭಾಳ ಬೇಸರ.
ಹ್ಞೂ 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 ಹ್ಞೂ
ಅದೊಂದು ಸಿನಿಮಾ ಮಾಡುವ ಪುಟ್ಟಣ್ಣ ಕಣಗಾಲ್ ಶಿಷ್ಯ, ಏಕಲವ್ಯ ಶಿಷ್ಯನಾಗಿ ಅದೊಂದು ಸಿನಿಮಾ ಆದರೂ ಆಗುತ್ತೆ ನಂದು ಒಂದು ಖುಷಿ ಪಟ್ಟಿದ್ದೆ.
ಹ್ಞೂ
ಹೆಸರು ನಂದು ಬೇಡ, ಬೇರೆಯವ್ರ ಹೆಸರು ನಾನು ಡೈರೆಕ್ಷನ್ ಮಾಡೋ ಥರ ಇತ್ತು ಮೆಥಡು, ನೀನು ಇರಲೇಬೇಕು ಅಂತ ಹಠ ಮಾಡಿದ್ದೆ ಪ್ರೊಡ್ಯೂಸರು.
ಹ್ಞೂ
ಆ ರೈತರ ಸಬ್ಜೆಕ್ಟ್, ಈ ಮೋದಿ ಕಾನ್ಸೆಪ್ಟನ್ನ ತೊಗೊಂಡು ರೈತರ ಸಬ್ಜೆಕ್ಟ್ ತೊಗೊಂಡು ಒಂದು ತುಂಬ ಚೆನ್ನಾಗಿ ಮಾಡಿದ್ದೆ. ಅವ್ರಿಗೆ ಇಷ್ಟ ಆಗಿದೆ, ಅಂಥ ದೊಡ್ಡ ವ್ಯಕ್ತಿಗೆ ಇಷ್ಟ ಆಗಿದೆ ಅಂದರೆ ಕತೆ ನನಗೆ ಖುಷಿ ಆಗುತ್ತಲ್ಲ.
ಹ್ಞೂ ಹ್ಞೂ
ಅವ್ರು ಇವತ್ತು ಕನ್ನಡ ಚಿತ್ರರಂಗನೇ ಎಷ್ಟು ಜನ ಬಂದು ಹೋಗ್ಬಿಟ್ರು, ಅವ್ರನ್ನೆಲ್ಲ ಮೀರಿಸಿ ಬೆಳೆದಂಥ ವ್ಯಕ್ತಿ ಅವರು ಇವತ್ತು. ಅವರು ಅದನ್ನು ಕಳ್ತನ ಮಾಡಿ 8 ಸಾಂಗ್ ಮಾಡಿದ್ರು. ನಾನು ಇಷ್ಟು ಜನರ ಕೈಲಿ ಹೇಳ್ಸಿದಕ್ಕೆ ಆ ಸಿನಿಮಾನೇ ನಿಂತೋಯ್ತು. ಅದು ಇವತ್ತಿಗೂ ಶುರು ಮಾಡಿಲ್ಲ ಅವರು.
ಹ್ಞೂ. ಒಟ್ಟಿನಲ್ಲಿ ಈ ಸಿನಿಮಾದಲ್ಲಿ ಹಾಗೂ ಕ್ಯಾಲೆಂಡ್ರಲ್ಲಿ ಎರಡೂ ಕಡೆಯಲ್ಲಿ ನಿಮಗೆ ಕಹಿ ಅನುಭವಗಳಾಗಿದೆ.
ಹಾಂ, ಆಗಿದೆ ಸರ್, ಆಗಿದೆ, ತುಂಬ ಆಗಿದೆ ಸರ್, ತುಂಬ
ನಿಮ್ಮ ಒಂದು ಕ್ರಿಯೇಟಿವ್ ಕೆಲಸನ ನಿಮಗೆ ಕ್ರೆಡಿಟ್ ಕೊಡದೇನೆ ಬೇರೆ ಯಾರೋ ಬಳಸ್ಕೊಂಡು ಯಾರ್ದೋ ಹೆಸರು ಹಾಕ್ಕೊಂಡು ಸಾಕಷ್ಟು ನಿಮ್ಮನ್ನು ಯಾಮಾರಿಸಿದ್ದಾರೆ.
100% ಮಾಡಿದ್ದಾರೆ, 100% ಮಾಡಿದ್ದಾರೆ. ನಾನು ಫೈಟ್ ಮಾಡೋಕ್ಕೆ ಹೋಗಿಲ್ಲ.
ನಿಮ್ಮ ಸೈಬರ್ ಕ್ರೈಮ್ ಸೊಲ್ಯೂಷನ್ಸಲ್ಲಿ ನೀವು ಮೋಸ ಹೋದದ್ದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳೋಣ.
ಓಕೆ ಸರ್, ಖಂಡಿತ ಖಂಡಿತ.